ಇನ್ನೂ ಏನಾದರೂ ದಸರಾದಲ್ಲಿ ಇನ್ನಷ್ಟು ಸಂಗತಿಗಳು ಸೇರಬೇಕು ಅನ್ನುವಂಥದ್ದು ಏನಾದರೂ ಇದೆಯಾ ಕಾಲಕ್ಕೆ ತಕ್ಕ ಹಾಗೆ?
ಇಲ್ಲ ನೋಡಿ, ಇದು ತಾಯಿಯ ಆರಾಧನೆ ಏನು ಇದೆ, ಪೂಜಾ ವಿಧಿವಿಧಾನಗಳು ಏನಿದ್ದಾವೆ, ಮತ್ತು ಆ ಸಂಸ್ಕೃತಿ ಏನಿದೆ, ಆ ಪಾರಂಪರೆ ಏನಿದೆ, ಅದಕ್ಕೆ ಅದು ಕಲ್ಲಲ್ಲೇ ಕೆತ್ತಿರುವಂಥದ್ದು.
ಹ್ಞೂ
ಅದು ಇಲ್ಲಿ ಏನು ಬದಲಾವಣೆ ಇರೋಕ್ಕಿಲ್ಲ, ಅದೇನು ಸೇರ್ಸೋಕ್ಕೂ ಆಗಲ್ಲ. ನೀವು ಹೆಚ್ಚು ಕಡಿಮೆ ಅದು ಎಷ್ಟು ದೊಡ್ಡ ಮಟ್ಟದಲ್ಲಿ ಆಚರಣೆ ಮಾಡ್ಬೋದೋ ಅದನ್ನ ನೀವು ಹೆಚ್ಚು ಕಡಿಮೆ ಮಾಡ್ಬೋದು.
ಹ್ಞೂ ಹ್ಞೂ ಓಕೆ.
ಆದರೆ ಏನು ಬರೆದಿದೆ ಅದು ಮಾಡಲೇಬೇಕಾಗಿದೆ.
ಹ್ಞೂ ಹ್ಞೂ
ಸಾರ್ವಜನಿಕವಾಗಿ ನೀವು ಏನು ಬೇಕಾದರೂ ಹೆಚ್ಚು ಕಡಿಮೆ ಮಾಡ್ಬೋದು. ಈಗ ನಾವು ಒಂದು ಉದಾಹರಣೆ ಕೊಡಬೇಕಂದ್ರೆ, ಇವತ್ತು ನಮ್ಮ ಡಿಸೇಬಲ್ಡ್ ಏನು ಮಕ್ಕಳಿದ್ದಾರೆ, ಅವ್ರಿಗೋಸ್ಕರ ಒಂದು ಅವಕಾಶ ಮಾಡಬೇಕಾಗಿದೆ. ಅವರು ಕೂಡ ಬಂದು ಅನುಭವಿಸ್ಲಿ, ಯಾವ ರೀತಿ ಅನುಭವಿಸ್ಬೋದು, ಅವ್ರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಏನು ಮಾಡ್ಬೋದು ಅಂತ ನಾವು ಯೋಚನೆ ಮಾಡ್ತೀವಿ.
ಹ್ಞೂ
ಸೊ ಅವ್ರಿಗೆ ಒಂದು ಸ್ಪೆಷಲ್ ಸ್ಟ್ಯಾಂಡ್ ಮಾಡಿಸಿ ಅವರು ಬಂದು ವಿಶೇಷವಾಗಿ ಇದರಲ್ಲಿ ಪಾತ್ರ ಆಗಲಿ ಅಂತ ನಾವು ಬೇರೆ ಬೇರೆ ಒಂದು ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ.
ಹ್ಞೂ ಹ್ಞೂ
ಮತ್ತು ಇಲ್ಲಿ Dasara ಟೈಮಲ್ಲಿ ಪೊಲೀಸ್ ಬ್ಯಾಂಡ್ ನೋಡೋದಕ್ಕೆ, ಕೆಲವು ಕಾನ್ಸರ್ಟ್ಗಳು ನೋಡೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದೀವಿ. ಸೊ ಈ ಥರ ನೀವು ಸಮಾಜಕ್ಕೆ ಒಳ್ಳೆಯದಾಗುವಂಥದ್ದೇನು ಬೆಳವಣಿಗೆಗಳಿದ್ದಾವೆ ಅದನ್ನು ನೀವು ಒಂದು ವೇದಿಕೆ ಮಾಡಿಕೊಡ್ಬೋದು, ಅಲ್ಲಿ ಏನು ಸಮಸ್ಯೆ ಇಲ್ಲ.
ಓಕೆ.
ಆದರೆ ಪೂಜೆಯ ದೃಷ್ಟಿಯಲ್ಲಿ, ತಾಯಿಯ ಆರಾಧನೆ ದೃಷ್ಟಿಯಲ್ಲಿ ಅದು ಕಲ್ಲಲ್ಲೇ ಕೆತ್ತಿರೋದು, ಅಲ್ಲೇನೂ ವ್ಯತ್ಯಾಸಗಳು ಇರೋದಿಲ್ಲ.
ವ್ಯತ್ಯಾಸಗಳಿರಲ್ಲ.
ಆದರೆ ಇದು ಆಚೆ ಸಾರ್ವಜನಿಕವಾಗಿ ಏನು Dasara ನಡೀತಾ ಇದೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳಿದ್ದಾವೆ, ಅಲ್ಲಿ ನೀವು ಬೇರೆ ಬೇರೆ ವೇದಿಕೆಗಳು ಮಾಡ್ಬೋದು, ಬೇರೆ ಬೇರೆ ಅವಕಾಶಗಳು ಮಾಡಿಕೊಡ್ಬೋದು, ಅಲ್ಲಿ ಏನು ಸಮಸ್ಯೆ ಇಲ್ಲ.
ಹ್ಞೂ ಹ್ಞೂ ಓಕೆ. ತಾವು ರಾಜಮಾತೆಯ ಬಗ್ಗೆ ಸಾಕಷ್ಟು ಸಂಗತಿಗಳನ್ನು ಮಾತಾಡಿದ್ರಿ, ಮಹಾರಾಣಿಯವರ ಬಗ್ಗೆ ಮಾತಾಡಿಲ್ಲ ತಾವೇನೂ. ಯಾಕಂದರೆ ನೋಡಿ, ಜೈಪುರಕ್ಕೂ ಮೈಸೂರಿಗೂ ಒಂದು ಬಹಳ ಒಂದು ನಂಟಿದೆ. ಸೊ ಹಿಂದೆ ಅಲ್ಲಿಂದ ಅಲ್ಲಿಯವರು ಇಲ್ಲಿನ ರಾಣಿಯರಾಗಿದ್ದು ಕೂಡ ಇದೆ. ಸೊ ಅಂಥದ್ರಲ್ಲಿ ನಿಮ್ಮ ಜೀವನ ಸಂಗಾತಿ ಜೊತೆಗೆ ಮಹಾರಾಣಿಯವರು ಕೂಡ, ರಿಷಿಕಾ ರಾಣಿಯವರು ಕೂಡ ಒಬ್ಬರು. ಹೇಗೆ ಸರ್ ಆ ಲೆಗೆಸಿ ಈ ಲೆಗೆಸಿ ನೋಡಿದಂಥ ಸಂದರ್ಭದಲ್ಲಿ, ಜೊತೆಗೆ ಏನಂದರೆ ಎಲ್ಲಿಂದಲೋ ಬಂದು ಒಂದಾಗುವಂಥ, ಜೊತೆಗೆ ಇದನ್ನು ಬೆಳೆಸುವಂಥ ಒಂದು ಆ ಮನೋಭಾವನೆ ಇದೆಯಲ್ಲ, ಅದ್ರ ಬಗ್ಗೆ?
ಇಲ್ಲ, ಎಲ್ಲಿಂದ ಬಂದರೆ ಅದು ಕೂಡ ಭಾರತೀಯ ಒಂದು ಪಾರಂಪರೆ.
ಕರೆಕ್ಟ್, ವೆರಿ ಟ್ರೂ.
ಭಾರತೀಯ ಪಾರಂಪರೆ ಅಷ್ಟು ದೊಡ್ಡ ಇತಿಹಾಸ ಇದೆ.
ಹ್ಞೂ
ಪ್ರಾಚೀನ ಕಾಲದಿಂದ ಇವತ್ತವರೆಗೂ ನಾವೆಲ್ಲರೂ ನಮ್ಮ ನಮ್ಮ ಕ್ಷೇತ್ರದಲ್ಲಿ ಇದನ್ನ ರಕ್ಷಣೆ ಮಾಡ್ಕೊಂಡು ಬಂದಿದ್ದೀವಿ. ಅನನ್ಯವಾದಂಥ ಪಾರಂಪರೆಗಳು ಎಲ್ಲ ಕಡೆ ಇದೆ. Dasara ಆಚರಣೆ ಮೈಸೂರದು ಭಾಳ ಮಹತ್ವವಾದದ್ದು. ಆದರೆ ಅವರ Dasara ಆಚರಣೆಯೂ ಕೂಡ ಮಹತ್ವವಾದದ್ದು, ಇವತ್ತು ದುರ್ಗಾ ಪೂಜೆನೂ ಕೂಡ ಭಾಳ ಮಹತ್ವವಾದದ್ದು. ಎಲ್ಲನೂ ಕೂಡ ಅದಕ್ಕೆ ಆದಂಥ ಒಂದು ಪ್ರಾಮುಖ್ಯತೆ ಇದೆ.
ಹ್ಞೂ ನಿಜ. ಹ್ಞೂ ಹ್ಞೂ
Mysore ಬಂದಾಗ ಸಹಜವಾಗಿ ನಮ್ಮಲ್ಲಿ ಅಂದರೆ ಸ್ಥಳೀಯರು, ಕರ್ನಾಟಕದವರು ಒಂದು ನಿರೀಕ್ಷೆ ಇದ್ದೇ ಇರುತ್ತೆ, ನಮ್ಮ ಪಾರಂಪರೆ ಮೇರೆಗೆ ನೀವು ಮಾಡಬೇಕು ಅಂತ.
ಹ್ಞೂ
ಸೊ ಅದು ಅವರು ಯಾವತ್ತೂ ಸಹ ಮಾಡೋದಕ್ಕೆ ಡೇ ಒನ್ನಿಂದಾನೇ ಸಿದ್ಧ. ಇವತ್ತು ಅವ್ರಿಗೂ ಕೂಡ ಪೂರ್ತಿ ರೂಢಿಯಾಗಿದೆ. ಅವರು ಕೂಡ ಪೂಜೆ ಎಲ್ಲ ಮಾಡ್ಕೊಂಡು ಬರ್ತಾರೆ.
ಅಲ್ಲ, ಕನ್ನಡ ಭಾಷೆ ಚೆನ್ನಾಗಿ ಬರ್ತಾ?
ಚೆನ್ನಾಗಿ ಬರುತ್ತೆ. ಸಹಜವಾಗಿ ಇಲ್ಲಿ ಸ್ಥಳೀಯರ ಜೊತೆ ನೀವು ಸಂಪರ್ಕ ಮಾಡ್ಬೇಕಂದ್ರೆ, ನಿಮ್ಮ ಕೆಲಸ ಮಾಡ್ಕೋಬೇಕಂದ್ರೆ ಕನ್ನಡ ಗೊತ್ತಿಲ್ಲದೇ ಮಾಡೋಕ್ಕಾಗಲ್ಲ Mysore ಲ್ಲಂತೂ.
ಹ್ಮ್ ಹ್ಮ್
ಅವರು Mysore ಒಂದೇ ಅಲ್ಲ, ಸುತ್ತಾಡುವಾಗ ನಂಜನಗೂಡು ಇರ್ಬೋದು, ಮೇಲ್ಕೋಟೆ ಇರ್ಬೋದು, ಮಂಡ್ಯ ಇರ್ಬೋದು, ಎಲ್ಲ ಕಡೆ ಅವ್ರಿಗೂ ಕೂಡ ಕೆಲವು ಸಣ್ಣ ಸಣ್ಣ ಕೆಲಸಗಳಿರುತ್ತೆ. ಚನ್ನಪಟ್ಟಣಲ್ಲಿ ಆಟದ ಸಾಮಾನು ಬಗ್ಗೆನೂ ಕೂಡ ಭಾಳ ಕೆಲಸ ಮಾಡ್ತಾ ಇದ್ದಾರೆ.
ಓಕೆ.
ಸೊ ಅದಕ್ಕಾಗಿ ಸ್ಥಳೀಯ ಭಾಷೆ ಗೊತ್ತಿರೋದ್ರಿಂದಾನೇ ಅಲ್ಲಿ ಯಶಸ್ವಿ ಆಗಿರೋದು ಅವರು.
ಹ್ಮ್ ಹ್ಮ್
ಸೊ ಅದಿಲ್ಲದೇ ಅದು ಆಗೋದಿಲ್ಲ. ಮತ್ತು ಕನ್ನಡ ಬೇರೆ ಬೇರೆ ಭಾಷೆ ಕಲಿಯೋದು ಒಂದು ಒಳ್ಳೆ ಅದು ಬೆಳವಣಿಗೆ ಅಂತ ನಾನು ಭಾವಿಸ್ತೀನಿ. ಯಾಕೆಂದರೆ ಒಂದು ಮಾನಸಿಕ ಸಾಮರ್ಥ್ಯವನ್ನು ನಾವು ಹೆಚ್ಚಿಸ್ಬೇಕಂದ್ರೆ, ಕಾಗ್ನಿಟಿವ್ ಅಬಿಲಿಟಿ ಏನಿದೆ ಅದನ್ನು ನೀವು ಹೆಚ್ಚಿಸ್ಬೇಕಂದ್ರೆ ಬೇರೆ ಭಾಷೆಗಳು ಕಲಿಯೋದು ಭಾಳ ದೊಡ್ಡ ಒಂದು ಸಹಾಯ ಆಗುತ್ತೆ ಅದರಲ್ಲಿ.
ಹ್ಮ್ ಹ್ಮ್ ನಿಜ. ಹ್ಮ್
ಯುರೋಪ್ನಲ್ಲಿ ಅವ್ರು ಯಾವಾಗಲೂ ಹೇಳ್ತಾರೆ, ಈ ಕೆಲವು ಸಣ್ಣ ಸಣ್ಣ ರಾಜ್ಯಗಳಿದಾವಲ್ಲ ಮಧ್ಯದಲ್ಲಿ, ಲಿಥುವೇನಿಯಾ, ಸ್ವೀಡನ್ ಅಲ್ಲ ಸ್ವಿಟ್ಜರ್ಲ್ಯಾಂಡು ಎಲ್ಲ, ಅಲ್ಲಿಯ ಸ್ಥಳೀಯರಿಗೆ 4-5 ಭಾಷೆಗಳು ಗೊತ್ತು.
ಹ್ಮ್
ಅವ್ರ ಕಾಗ್ನಿಟಿವ್ ಅಬಿಲಿಟಿ ಬೇರೆ ಒಂದು ನೇಷನ್ಗಿಂತ ಜಾಸ್ತಿ ಇದೆ.
ಹ್ಮ್
ಯಾಕಂದರೆ ಅವ್ರಿಗೆ ಜಾಸ್ತಿ ಭಾಷೆಗಳಿದೆ. ಭಾರತದಲ್ಲಿ ಇಂಥ ವ್ಯವಸ್ಥೆ ಇದೆ.
ಹೌದು.
ನಾವು ಏನಾಗಿದೆ, ಭಾಷೆ ಇಲ್ಲಿ ಕರ್ನಾಟಕದಲ್ಲಿ ಒಳ್ಳೆಯ ಅವಕಾಶ ಇದೆ, ಮತ್ತು ದಕ್ಷಿಣ ಭಾರತದ ಎಲ್ಲ ರಾಜ್ಯಗಳಲ್ಲಿ ಇದು ಒಳ್ಳೆ ಅವಕಾಶ ಇರೋದು ನಮ್ಮ ಮುಂದೆ.
ಅದರಲ್ಲೂ ಕರ್ನಾಟಕದಲ್ಲಿ. ಹೌದು. ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್
ಈ ಭಾಷೆಗಳು ನಾವು ನಮ್ಮ ಭಾಷೆಗಳು ಪ್ರಥಮ ಸ್ಥಾನ ಕೊಡಲಿ ನಮ್ಮ ನಮ್ಮ ರಾಜ್ಯದಲ್ಲಿ, ಏನು ಸಮಸ್ಯೆ ಅಲ್ಲ, ಅದು ಮಾಡಲೇಬೇಕು, ನಮ್ಮ ಸಂಪೂರ್ಣ ಬೆಂಬಲ ಇದೆ.
ಹ್ಮ್ ಹ್ಮ್
ಜೊತೆಗೆ ಈ ಬೇರೆ ಭಾಷೆಗೂ ಕೂಡ ನಮಗೆ ಕಲಿಯೋದಕ್ಕೆ ಅವಕಾಶ ಕೊಟ್ಟರೆ, ಇದು ಸಮಾಜ ವಿಭಜನೆ ಮಾಡೋದ್ ಬದಲು ಒಂದು ಇದು ಸಮಾಜದ ಏಕತೆಗಾಗಿ ನೀವು ಪ್ರೇರಣೆಯಾಗಿ ನೀವು ಇದನ್ನು ಬಳಸಿದ್ರೆ ನಿಜಕ್ಕೂ ನಾವು ಸಮಸ್ತ ಒಂದು ದಕ್ಷಿಣ ಭಾರತದ ಏನು ಪ್ರಜೆಗಳಿದ್ದಾರೆ ಅವರ ಒಂದು ಮಾನಸಿಕ ಒಂದು ಅಭಿವೃದ್ಧಿಗಾಗಿ ಬಹಳ ಒಂದು ದೊಡ್ಡ ಸಹಾಯ ಆಗುತ್ತೆ ಅದು.
ಹ್ಮ್.